ಹಾಯ್, ಎಲ್ರಿಗೂ ನಮಸ್ಕಾರಗಳು. Welcome back to Shivu Stories. ಇವತ್ತು ಗೇಮ್ ಡೇ ಆನ್. ಇದಕ್ಕರ ಇವತ್ತು ನಮ್ಮ Bengaluru Bulls match. Bengaluru Bulls match ಯಾರ್ ಜೋಡಿಯಪ್ಪ ಅಂದ್ರೆ Bengaluru Bulls versus Patna Pirates. ಈ ಸೀಸನ್ ದಾಗ ಏನೈತಿ, ನಾವು Patna Pirates ಒಂದ್ಸಲ ಸೋಲ್ಸಾಗೈತಿ. ಅದು 8 ಪಾಯಿಂಟ್ ಡಿಫರೆನ್ಸ್ ಇಂದ ಸೋಲ್ಸಾಗೈತಿ. ಆಲ್ಮೋಸ್ಟ್ ನಾವ್ ಪ್ರಕಾರ ಇದ ನಾವ್ ವಿನ್ ಮಾಡ್ಲಕ್ ಸ್ಟಾರ್ಟ್ ಆಗಿದ್ದೆ ಪಟ್ನಾದವ್ರ ಮೇಲಿಂದ ಕಾಣಿಸ್ತೈತಿ ಈ ಸೀಸನ್ ದಾಗ, which is good ಅಂತ ಹೇಳ್ಬೇಕು. ಮತ್ತೆ ಪಟ್ನಾದವ್ರ ಮೇಲೆ ಬಿದ್ದಿದ್ದು ಬಹಳ ಖುಷಿ. ಹಂಗ ಏನೈತಿ, ಬುಲ್ಸ್ ಅವ್ರ ಮ್ಯಾಚ್ ಒಂದೊಂದು ಕಮ್ಮಿ ಆಕೋತ್ ಬರ್ಲತ್ತ, ಅದೊಂಥರ ಬ್ಯಾಸರ ಅಂತ ಹೇಳ್ಬೇಕು. ಸೊ ಇವತ್ತಿನ ಮ್ಯಾಚ್ ಗೆದ್ರೆ ಏನು ಇದು ಆಕತ್ತ ಅಂದ್ರ, ಟಾಪ್ ಇನ್ ಒಂದ್ ಮ್ಯಾಚ್ ಗೆದ್ರೆ ಐತಿ ಟಾಪ್ 8 ಅಂದ್ರೆ ಏನೈತಿ, ಪ್ಲೇ ಆಫ್ಸ್ ಹೋಲಕ ಟಾಪ್ 8 ಒಳಗ ಇರ್ಬೇಕು. ಆ ಟಾಪ್ 8 ಒಳಗ ಇರೋ ಸ್ಪಾಟ್ ಐತಿ ಕನ್ಫರ್ಮ್ ಆಕತಿ. ನಮ್ಮವ್ರ ಮುಂದೆ ಸೋತ್ರು ಏನೋ ಎಂಟರ ತಾಗಂತ್ರು ಬರಂಗಿಲ್ಲ. ಸೊ ಅದಕ್ಕೆ ಐತಿ ಒಂಥರ ಪ್ಲೇ ಆಫ್ ಸ್ಪಾಟ್ ಫಿಕ್ಸ್ ಅಂತ ಹೇಳ್ಬೇಕು. ಸಿಮೆಂಟ್ ಹಚ್ಚಿ ಸ್ಪಾಟ್ ಫಿಕ್ಸ್ ಆದಂಗ ಆಕತ್ತ ಇದು ಹೇಳ್ಬೇಕು. ಇವತ್ತಿನ ಮ್ಯಾಚ್ ಗೆದ್ರ. ಇವತ್ತಿನ ಮ್ಯಾಚ್ ಅದಕ್ಕೆ ಬಹಳ ಇಂಪಾರ್ಟೆಂಟ್ ನಮ್ಮ ಬೆಂಗಳೂರು ಬುಲ್ಸ್ ಅವ್ರಿಗೆ. ಅಂದ್ರೆ ಐದ್ ಮ್ಯಾಚ್, ಐದ್ರಾಗ ಈಗ ಇನ್ನು ಉಳಿದಿದ್ದ ನಾಲ್ಕೇನ್ ಐದ್ ಮ್ಯಾಚ್, ನಾಲ್ಕ್ ಮ್ಯಾಚ್ ಅನ್ಸುತ್ತ, ನಾಲ್ಕ್ ಮ್ಯಾಚ್ ಅದಾವು. ಏನೋ ನಾಲ್ಕ್ ಮ್ಯಾಚ್, ನಾಲ್ಕ ಒಂದ್ ಗೆದ್ರೆ ಸಾಕು, ನಮ್ ಪ್ಲೇ ಆಫ್ ಸ್ಪಾಟ್ ಫಿಕ್ಸ್ ಆಕತಿ. ಅದ ಗೆಲ್ಲದ ಮೇಲೆ ಏನೈತಿ, ನಾವ್ ನಾಲ್ಕನೇ ನಂಬರ್ ಹೋಗ್ತೀವೋ, ಟಾಪ್ ದಾಗ ಇತ್ತು ಅಥವಾ 8, 5, 6 ಹಿಂಗ ಡಿಪೆಂಡ್ ಆಕತಿ. ಒಟ್ ಗೆದ್ರೆ ಐತಿ ಪ್ಲೇ ಆಫ್ ಸ್ಪಾಟ್ ಫಿಕ್ಸ್ ಆಕತಿ. ಓಕೆ, ಇವತ್ತಿಂದ Patna Pirates versus Bengaluru Bulls versus Patna Pirates head to head ನೋಡ್ಕೋತ ಹೋದ್ರೆ ಏನೈತಿ, ಹೆಡ್ ಟು ಹೆಡ್ ಒಳಗ ಪಟ್ನಾದವ್ರು ಲೀಡ್ ನಾಗ ಅದಾರ. ಎದಕ್ಕರ ನಮ್ ಬೆಂಗಳೂರು ಬುಲ್ಸ್ ಅವರು 26 ಮ್ಯಾಚ್ ನಾಗ 8 ಮ್ಯಾಚ್ ಗೆದ್ರೆ, ಪಟ್ನಾದವ್ರು 14 ಮ್ಯಾಚ್ ಗೆದ್ದಾರು, ಒಂದ್ ಎರಡ್ ಮ್ಯಾಚ್ ಟೈ ಆಗ್ಯಾವ. ಸೊ ಇದು ಗೊತ್ತೈತೆ ನಿಮ್ಗ, ಹಳಿದೇನು ಹಿಸ್ಟ್ರಿ ಎಲ್ಲ ನಮ್ಗೆ ಲೆಕ್ಕಕ್ಕ ಬರಂಗಿಲ್ಲ. ಎದಕ್ಕಾರ ಈ ಸೀಸನ್ 11 ಸೀಸನ್ ಕತೆನೇ ಬೇರೆ, ಈ ಸೀಸನ್ ಕತೆನೇ ಬೇರೆ. ಎದಕ್ಕಾರ ಬೆಂಗಳೂರು ಬುಲ್ಸ್ ಟೀಮ್ ಆಪರಿ ಐತು ವರ್ಷ ಆಯ್ತು. ಒಂಥರ ರೇಡರ್ಗಳು ಪಕ್ಕ ಇರ್ತಿಲ್ಲ, ಡಿಫೆಂಡರ್ ಪಕ್ಕ ಇರ್ತಾರೆ. ಡಿಫೆನ್ಸ್ ಅಂತೂ ನಮ್ಗೆ ಏನು ಇರತ್ತಿರ್ಲಿಲ್ಲ, ಡಿಫೆನ್ಸ್ ಏನು ಪವರ್ ಇರ್ತಿರ್ಲಿಲ್ಲ. ಆದ್ರೆ ಈ ಸಲ ನಮ್ ಕಡೆ ಡಿಫೆನ್ಸ್ ಕೋಟೆನೆ ರೆಡಿ ಆಗೈತಿ. ಒಟ್ಟ ಯೋಗೇಶ್ ಸತ್ಯಪ್ಪ ಮಟ್ಟಿ, ಜಿತೇಂದರ್ ಯಾದವ್ ಮತ್ತು ದೀಪಕ್ ಶಂಕರ್, ಇಂತಿಂತ ಸಂಜಯ್ ಧೂಲ್, ಇಂತಿಂತ ಐದಾರು ಮಂದಿ ಡಿಫೆನ್ಸ್ ಅಂತ ಕಾಯ್ಲತ್ತಂತ್ರ ಒಟ್ಟ ಡಿಫೆನ್ಸ್ ಯಾರು ಕೈ ಹಚ್ಚಲಾರ್ದಂಗ ಐತಿ ನಮ್ ಟೀಮ. ಅದಕ್ಕ ಅಂತ ಡೇಂಜರಸ್ ಟೀಮ್ ಆಗೈತಿ ನಮ್ ಬೆಂಗಳೂರು ಬುಲ್ಸ್ ಡಿಫೆನ್ಸ್ ಒಳಗ. ಅದಕ್ಕ ಐತಿ ಇದು ಹೊಸ ಅಧ್ಯಾಯ ಅಂತ ಹೇಳ್ಬೇಕು ನಮ್ ಬೆಂಗಳೂರು ಬುಲ್ಸ್ ಇಂದು. ಓಕೆ, ಇದ ಹೆಡ್ ಟು ಹೆಡ್ ನೋಡ್ಕೊತ ಹೋದಿಲ್ಲ. ಇನ್ನ ನಾವ್ ಆಚೆಗೆ ಟೀಮ್ ಯಾರ ಇದು ಗೊತ್ತೈತಿ ನಿಮಗ. ಅಯಾನ್ ಒಬ್ರಿ ಐತಿ ಡೇಂಜರ್ಸ್ ಹಾಕಾರ ನಮ್ ಟೀಮಿಗೆ. ಏನ್ ಬಿಟ್ರೆ ನಮ್ಮವ್ರು ಇವತ್ತಿನ ಮ್ಯಾಚ್ ಯಾರ್ಯಾರು ಚಲೋ ಆಡಬಹುದು ಅಂತಂದ್ರೆ ಇಲ್ಲಿ ಆಸ್ it is Ali Raza Mirzain ಅವ್ರು ಪಕ್ಕಾ ಭಾರಿ ಆಡ ಆಡ್ತಾರ. ಇದಕ್ಕ ಪ್ರತಿ ಮ್ಯಾಚ್ ಆಡ್ಕೋತ ಬರ್ಲತ್ತಾರ. ಮ್ಯಾಚ್ ಟು ಮ್ಯಾಚ್ ಸ್ಟ್ರಾಂಗ್ ಆಕೋತ ಹೊಂಟಾರ. One of the lead raiders ಹೇಳ್ಬೇಕು ಬೆಂಗಳೂರು ಬುಲ್ಸ್ಗೆ. ಇನ್ನು ಅವ್ರದಾಗಿಂದ ನಮ್ಮ ಬೆಂಗಳೂರು ಬುಲ್ಸ್ ಸಪೋರ್ಟಿವ್ ರೈಡರ್ ಆಗಿ ಆಶೀಶ್ ಮಲ್ಲಿಕ್ ಅವ್ರು ಸಖತ್ತಾಗಿ ಆಡ್ಲತ್ತಾರ. ಇವ್ರದ್ದು ಬೇಕಾದಂಗೆ ಹೇಳೋದು ಬೇಕಾಗಿಲ್ಲ, ಪ್ರತಿ ಮ್ಯಾಚ್ ಇದ್ರ ಇಂಪ್ರೂವ್ ಆಕೋತ ಹೊಂಟಾರು. ಇನ್ನ ನಮ್ಮ ಡಿಫೆನ್ಸ್ ಒಳಗಂತೂ ಕೇಳೋದ್ ಬೇಕಾದ್ರೆ ನೀವು ಡಿಫೆನ್ಸ್ ಒಳಗ ಒಬ್ರಿಂದ ಒಬ್ಬ ಪಕ್ಕ ಕಾಂಟ್ರಿಬ್ಯೂಟ್ ಮಾಡೋದು. ಒಂದು ಯೋಗೇಶ್ ಆಡ್ಲಿಕ್ಕರ ಸಂಜೆ ಆಡ್ತಾರ, ಸಂಜೆ ಆಡ್ಲಿಕ್ಕ ದೀಪಕ್ ಆಡ್ದು, ದೀಪಕ್ ಆಡ್ಲಿಕ್ಕರ ಯಾರು ನಮ್ಮ ಸತ್ಯಪ್ಪ ಮಟ್ಟಿ ಅವ್ರು ಆಡ್ತಾರೋ. ನೆಕ್ಸ್ಟ್ ಲೆವೆಲ್ ಐತಿ ಡಿಫೆನ್ಸ್ ಅಂದ್ರೆ. ಒಬ್ರಿಗೊಬ್ರು ಕೋಆರ್ಡಿನೇಷನ್ ಭಾರಿ ಐತಿ ಟೀಮ್ನಾಗ. As it is hat-trick ಹೊಡೆದೈತೆ. ಇನ್ನ ನಾಲ್ಕನೇ ಟೀಮ್ ಇವತ್ತಿನ ಮ್ಯಾಚ್ ಗೆದ್ರ ಟಾಪ್ ಅಂದ್ರೆ top spot, play off spot fix ಆಕೈತಿ. ಒಂಥರ ಎಲ್ಲ ಒಳ್ಳೆಯ ಟೈಮ್ ನಡೆದೈತಿ ಹೇಳ್ಬೇಕು. ನಮ್ಮ ಬೆಂಗಳೂರು ಬುಲ್ಸ್ಗೆ ಒಳ್ಳೆಯ ಸಮಯ ನಡೆದೈತಿ, ಒಳ್ಳೆಯ ಸಮಯ ಕೂಡಿ ಬಂದೈತಿ. ಸೊ ಈ ಸಮಯ ನಾವು ಬಳಸ್ಕೊಂಡ್ ಪಕ್ಕ ಐತಿ ಟಾಪ್ ಸ್ಪಾಟಿಗೆ ಹೋಗಿ ಪ್ಲೇ ಆಫ್ಸ್ ಎಂಟರ್ ಆಗ್ಬೇಕು. ಇವತ್ತಿನ ಮ್ಯಾಚ್ ಗೆದ್ರ ಪಕ್ಕ ಕನ್ಫರ್ಮ್ ಆಗೈತಿ. ಆ ಕನ್ಫರ್ಮ್ ಈಗ ಮಾಡ್ಕೋಬೇಕು. ಸುಳ್ಳ ಹಂಗ ಸೋಲ್ಕೋತ ಈಗ ಮುಂದೆ ಕನ್ಫರ್ಮ್ ಬೇಕಾಗಿಲ್ಲ, ಗಡ್ಬಡ ಗಡ್ಬಡ. ಈಗ ಆಗಿ ಸಾವಕಾಶ ಆರಾಮ್ ಪ್ಲೇ ಆಫ್ಸ್ ಹೋಗುನು. ಇದು ನಮ್ಮ ಬೆಂಗಳೂರು ಬುಲ್ಸ್ ಪ್ಲಾನ್. ಪಕ್ಕ ಇವತ್ತು ಗೆದ್ರ ಬಾಳ ಚಲೋ ಆಕೈತಿ. ಸೊ ನನಗೂ ಅದೇ ಇದಂತೆ, ಪಾಟ್ನಾದವ್ರ ಆರಾಮ್ ಸೋಲ್ಸ್ಬೋದು ನಮ್ಮ ಬೆಂಗಳೂರು ಬುಲ್ಸ್. ಅದಕ್ಕಾರ ಮೊನ್ನೆ ಸೋಲ್ಸಾಗೈತಿ. ಸೊ ಈ ಸಲ ಎರಡನೇ ಸಲ, ಈ ಸೀಸನ್ ಎರಡನೇ ಸಲ ಸೋಲ್ಸ್ಬೋದು ನಮ್ಮ ಬೆಂಗಳೂರು ಬುಲ್ಸ್ Patna Pirates ಅವ್ರು ಅಂತ ನನಗೆ ಬಾಳ ನಂಬಿಕೆ ಐತಿ. ಸೊ ನಿಮ್ ಪ್ರಿಡಿಕ್ಷನ್ ಏನು ವಿಡಿಯೋ ಅಥವಾ ಕಾಮೆಂಟ್ ಮಾಡ್ರಿ. ಇವತ್ತು ಪಟ್ನಾದವ್ರ ನಮ್ಮ ಬೆಂಗಳೂರು ಬುಲ್ಸ್ ಸೋಲ್ಸ್ತಾರ ಕಾಮೆಂಟ್ ಮಾಡ್ರಿ. ಹಂಗ ಯಾರ್ ಹೈಯೆಸ್ಟ್ ರೇಡ್ ಪಾಯಿಂಟ್, ಯಾರ್ ಹಂಗ ಹೈಯೆಸ್ಟ್ ಡಿಫೆನ್ಸ್ ಅಂದ್ರೆ ಟ್ಯಾಕಲ್ ಮಾಡ್ತಾರ, ಅದು ವಿಡಿಯೋ ಅಥವಾ ಕಾಮೆಂಟ್ ಮಾಡ್ರಿ. ನಾನ್ ಪ್ರಿಡಿಕ್ಷನ್ ಕೇಳಿರೋದು ಬೆಂಗಳೂರು ಬುಲ್ಸ್ ಅವ್ರು ಗೆಲ್ತಾರೋ. ಹೈಯೆಸ್ಟ್ ರೇಡ್ ಪಾಯಿಂಟ್ಸ್ ಯಾರು ಇರ್ತಾವ ಅಂದ್ರೆ ನನ್ನ ಪ್ರಕಾರ ಇವತ್ತು ಆಶೀಶ್ ಮಲಿಕ್ ಅವ್ರ ಇರ್ತೈತೆ. ಡಿಫೆನ್ಸ್ ಆಗಿರುತ್ತೆ ದೀಪಕ್ ಶಂಕರ್. ಸೊ ಇವು ನನ್ನ ಪ್ರಿಡಿಕ್ಷನ್. ನಿಮ್ ಪ್ರಿಡಿಕ್ಷನ್ ವಿಡಿಯೋ ಕಾಮೆಂಟ್ ಮಾಡ್ರಿ. ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತಾ ವಿಡಿಯೋ ಒಂದು ಲೈಕ್ ಮಾಡಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.